ಇವ ಯಾಕೆ ಹಿಂಗೆ ಏನ್ ಸತ್ತರ್ಗತ್ತ ಕೂತಾನ? ಯಾಕೊಲೆ, ಏನಾತ?
ಹೆಂಗೆ ಕೇಳ್ತಿ ಬಿಡ್ಲೆ, ನನ್ನ ಹೆಂಡ್ತಿ ನಾಯಿ ಹೊಡ್ದಂಗೆ ಹೊಡೆದು ಕಳ್ಸ್ಯಾಳ.
ಆಕೆ ಯಾಕೆ ಹೊಡೆದು ಕಳ್ಸ್ಯಾಳ ನಿನಗೆ? ಅಂಥದ್ದೇನು ಮಾಡಿ ನೀ?
ಏನಿಲ್ಲ ಮಾರ್ರೆ, ಊಟಕ್ಕೆ ಕೂತಾಗ ಒಂದು ಕ್ವಶನ್ ಕೇಳಿದಳಪ್ಪ, ನಾ ಅದಕ್ಕೆ ಆನ್ಸರ್ ಮಾಡಿದ್ನಿ, ಅಟ್ಟಕ್ಕೆ ಹೊಡೆದಳು.
ಅಂಥ ಕ್ವಶನ್ ಆಕಿ ಏನು ಕೇಳ ಮರ ನಿನಗೆ?
ಏನಿಲ್ಲಪ್ಪ, ಊಟಕ್ಕೆ ಹಾಕಿ ಕೊಟ್ಲಾ, ಪ್ರೀತಿಯಿಂದ ಬಂದು ಮಗ್ಲು ಕೂತಳಪ್ಪ. ಬಂದು ಕೂತ್ ಕೇಳಿದಳ, ನಿನ್ನ ಹೃದಯದಾಗ ನನಗೆ ಜಾಗ ಕೊಡ್ತೀನ ಅಂಥೇಳಿ. ಅದಕ್ಕೆ ನಾನು ಹೇಳಿದ್ನಿ, ನನ್ನ ಹೃದಯದಾಗ ನಿನಗೆ ಜಾಗ ಏನೋ ಕೊಡ್ತೀನಿ, ಆದ್ರೆ ಅಲ್ಲಿದ್ದ ಹುಡುಗಿಯರ ಜೊತೆ ಜಗಳ ಮಾಡಬೇಡ ಅಂದ್ ನೋಡಪ್ಪ. ಅಟ್ಟಕ್ಕ ತಗೋ, ಅವನವನ ನಾಯಿ ಹೊಡೆದಂಗೆ ಹೊಡೆದಳು ಅವನವನ.
ಬೇಷ ಮಾಡಾಕಿ, ಬೇಷ ಜಜ್ಜಳ. ನೀ ಮಾಡೋ ಆಟನ ಹಂಗೆ ಮಾಡಿ. ಊಟ ಗೀಟ ಮಾಡಿ ಇಲ್ಲ?
ಎಲ್ಲ ಊಟಕ್ಕೆ ಕೂತಾಗ ಕೇಳಿದಳ, ಜಡ್ಜ್ ಕಳಿಸಿದಳು.
ತಲೆ ಕೆಡ್ಸ್ಬೇಡ, ಶರ್ಟ್ ಅಂಗಡಿ ಹೋಗೋಣ, ಎರಡು ಇಡ್ಲಿ ತಿನ್ನು ಬಾ.
ಹಂಗತ್ತೆ.
ಬಾ ಬಾ.
ಬಿಡಿಪ್ಪ ನೀವು ಒಬ್ಬ ನಾನು.
ತಲೆ ಕೆಡ್ಸ್ಕೊಬಾರ್ದು ಇದ್ರ ಬಗ್ಗೆ ಎಲ್ಲ ನಡೆಯುವ ಎಲ್ಲ.